ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ 57. ಕಾರಿನಲ್ಲಿ ತೇಲಿ ಬರುತ್ತಿದ್ದ ಇಂಗ್ಲಿಷ್ ಹಾಡಿಗೆ ತಲೆ ಹಿಡಿದು ಕುಳಿತಿದ್ದಳು. ಅವಳಿಗೆ ಆಗುತ್ತಿದ್ದ ಕಿರಿಕಿರಿಯನ್ನು ಕನ್ನಡಿಯಲ್ಲಿ ನೋಡಿ ಅವಳನ್ನು ಕಾಡಿಸುವ ಸಲುವಾಗಿ ಅದರ ಸೌಂಡ್ ಜಾಸ್ತಿ ಮಾಡುತ್ತಿದ್ದನು. ಅಣ್ಣ, ಅದರ ಸೌಂಡ್ಗೆ ತಲೆ ನೋವುತ್ತಿದೆ, ಮೊದಲು ಆ ಹಾಡನ್ನು ಆಫ್ ಮಾಡು ಎಂದಳು. ಮುಂದೆ ಕುಳಿತಿದ್ದ ತನ್ನ ಅಣ್ಣನಿಗೆ ಹೇಳಿದಳು ಚಿನ್ನು. ಕಿರಣ, ನಿನಗೆ ಎಷ್ಟು ಸರಿ ಹೇಳಿದ್ದೀನಿ, ನೀನೊಬ್ಬನೇ ಇದ್ದಾಗ ಈ ಹಾಡುಗಳನ್ನು ಹಾಕು, ನಾವು ಇದ್ದಾಗ ಹಾಕಬೇಡ ಅಂತ ನೀನು ಕೇಳುವುದಿಲ್ಲ, ಮೊದಲು ಅದನ್ನು ಆಫ್ ಮಾಡು ಎಂದನು ಹಿಂದೆ ಕುಳಿತಿದ್ದ ಕೀರ್ತನ್. ಕೀರ್ತನ್ನ ಮಾತಿಗೆ ಇಂಗ್ಲಿಷ್ ಹಾಡುಗಳನ್ನು ಆಫ್ ಮಾಡಿದ ಕಿರಣ ಮತ್ತೆ SPB Balasubrahmanyam ಅವರು ಹಾಡಿರುವ ಕನ್ನಡ ಹಾಡುಗಳನ್ನು ಹಾಕಿದನು. ಅದರಲ್ಲಿ ಮೊದಲಿಗೆ ಬಂದದ್ದೇ ಕಿರಣನಿಗೆ ಇಷ್ಟವಾದ ಹಾಡು, ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ, ಬಯಕೆಯ ಬಳ್ಳಿಯ ನಗುವ ಹೂವಾದ ಪ್ರೇಯಸಿಯೇ. ಈ ಹಾಡನ್ನು ಕೇಳಿದವನು ಕನ್ನಡಿಯಲ್ಲಿ ಹಿಂದೆ ಕುಳಿತಿದ್ದವಳ ಮುಖ ನೋಡಿ ಮುಗುಳು ನಕ್ಕನು. ಅದು ಚಿನ್ನುಗೂ ಕೂಡ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅದನ್ನು ನೋಡಿದವಳು ಏನೊಂದು ಪ್ರತಿಕ್ರಿಯೆ ನೀಡದೆ ಮಧ್ಯ ಕುಳಿತಿದ್ದ ಸಿಂಧು ತೊಡೆಯ ಮೇಲೆ ಅಕ್ಕ ತಲೆನೋವುತ್ತಿದೆ ಎಂದು ಮಲಗಿದಳು. ಚಿನ್ನು, ಇವಾಗ ಒಬ್ಬಳೇ ಹೋಗುವುದು ಬೇಡ ಎಂದರೂ ನೀನು ಕೇಳುತ್ತಿಲ್ಲ. ಮುಂದಿನ ವಾರ ನಾನೂ ಒಂದು ದಿನ ರಜಾ ಹಾಕ್ತಿದ್ದೆ, ಇಬ್ಬರೂ ಹೋಗಿ ಬರಬಹುದಿತ್ತು ಎಂದನು ಸೂರ್ಯ. ಒಂದೇ ದಿನ ಹೋಗಿ ಬಂದರೆ ಅಲ್ಲಿ ಇದ್ದ ಹಾಗೆ ಆಗಲ್ಲ ಅಣ್ಣ, ನೀನು ಮುಂದಿನ ವಾರ ಬಾ, ಆ ಕಡೆಯಿಂದ ಇಬ್ಬರೂ ಒಟ್ಟಿಗೆ ಬರೋಣ, ನಾನು ಊರಿನಲ್ಲಿ ಒಂದು ವಾರ ಇರಬೇಕು ಎಂದು ಹೇಳಿದಳು. ಮದುವೆ ಮುಗಿಸಿ ಬಂದ ಮಾರನೆಯ ಬೆಳಿಗ್ಗೆ ಚಿನ್ನು ತನ್ನ ಹಳ್ಳಿಗೆ ಹೊರಟು ನಿಂತಿದ್ದಳು. ಅವಳನ್ನು ಒಬ್ಬಳೇ ಕಳುಹಿಸಲು ಮನಸ್ಸಾಗದೆ ತಡೆಯುತ್ತಿದ್ದನು ಸೂರ್ಯ. ನೀನು ಏನೇ ಹೇಳಿದ್ರೂ ನನಗೆ ಭಯ ಚಿನ್ನು, ನಿನ್ನ ಒಬ್ಬಳನ್ನೇ ಕಳುಹಿಸಲು. ಅಣ್ಣ, ನೀನು ಬಸ್ಸಿನಲ್ಲಿ ಕೂರಿಸಿದರೆ ನಮ್ಮ ಮನೆಯತ್ರ ಇಳಿಯುತ್ತೀನಿ, ನಿನಗೆ ನಾನ್ಯಾಕೆ ಭಯ, ಏನೂ ತೊಂದರೆ ಆಗುವುದಿಲ್ಲ, ಸುಮ್ಮನಿರು ಎಂದಳು. ಇನ್ನೇನು ಮೆಜೆಸ್ಟಿಕ್ಗೆ ಹೊರಡಬೇಕು ಎನ್ನುವಷ್ಟರಲ್ಲಿ ಸೂರ್ಯನಿಗೆ ತನ್ನ ಮ್ಯಾನೇಜರ್ ಆದ ಲಿಂಗಸೂರು ಕಾರ್ಯಪ್ಪಗೌಡ ಇವರಿಂದ ಕರೆ ಬಂದಿತ್ತು. ಸೂರ್ಯ ಎಮರ್ಜೆನ್ಸಿ ಆಫೀಸಿಗೆ ಹೊರಡಲೇಬೇಕಿತ್ತು. ಸೂರ್ಯ, ನೀನು ಹೊರಡು, ಲೇಟ್ ಆಗೋದ್ರೆ LKG sir ಸುಮ್ಮನಿರುವುದಿಲ್ಲ, ನಾನು ಇವಳನ್ನು ಮೆಜೆಸ್ಟಿಕ್ಕಿಗೆ ಹೋಗಿ ಬಸ್ ಹತ್ತಿಸಿ ಬರ್ತೀನಿ ಎಂದು ಅಲ್ಲೇ ಇದ್ದ ಕಿರಣ. ಕಿರಣನ ಮಾತು ಕೇಳಿದವಳಿಗೆ ಹರುಷದಿಂದ ಊರಿಗೆ ಹೋಗಲು ಹೊರಟಿದ್ದವಳ ಮುಖ ಇಳಿಬಿಟ್ಟಳು. ಇವಾಗ ಅಣ್ಣನಿಗೆ ನೀನೇ ಬಾ ಎಂದು ಹಠ ಮಾಡುವ ಹಾಗಿಲ್ಲ, ಕಿರಣನ ಜೊತೆ ನಾನು ಹೋಗುವುದಿಲ್ಲ ಎಂದು ಹೇಳುವ ಹಾಗೂ ಇಲ್ಲ. ಏನು ಮಾಡಬೇಕು ಎಂದು ತೋಚದೆ ಹಾಗೆ ನಿಂತಳು.
Thank you ಕಿರಣ. ಆದ್ರೆ ಲಗೇಜ್ ಜಾಸ್ತಿ ಇದೆ. ನಿನ್ನ ಬೈಕಲ್ಲಿ ಹೋಗೋಕೆ ಆಗೋದಿಲ್ಲ, ಕಾರ್ ತೆಗೆದುಕೊಂಡು ಹೋಗು ಎಂದವನು ತಂಗಿಯೆಡೆಗೆ ತಿರುಗಿ ಚಿನ್ನು ಬ್ಯಾಗೆಲ್ಲ ಹುಷಾರು, ನೀನು ಹುಷಾರು, ಫೋನ್ ಬ್ಯಾಗಿಗೆ ಹಾಕ್ಬೇಡ, ಕೈಯಲ್ಲಿಯೇ ಹಿಡ್ಕೊ ಆಯ್ತಾ, ಮಧ್ಯೆ ಎಲ್ಲೂ ಇಳಿಯಬೇಡ ಹುಷಾರು ಎಂದು ಮತ್ತೊಮ್ಮೆ ಹೇಳಿದವನು 500ರ ನಾಲ್ಕು ನೋಟುಗಳನ್ನು ಅವಳಿಗೆ ನೀಡಿ ಅದನ್ನು ಪರ್ಸಿಗೆ ಜೋಪಾನವಾಗಿ ಇಟ್ಕೊ ಅಂತ ಹೇಳಿದನು. ಚಿನ್ನುಗೆ ಕಿರಣನ ಜೊತೆ ಹೋಗಲು ಇಷ್ಟ ಇಲ್ಲ ಎಂದರೂ ಪರಿಸ್ಥಿತಿಗೆ ಕಟ್ಟುಬಿದ್ದು ಹೋಗಲೇಬೇಕಾಯಿತು. ಕಾರಿನಲ್ಲಿ ಕುಳಿತ ಇಬ್ಬರಿಗೂ ಮೌನವೇ ಒಡವೆಯಾಯಿತು. ಕಿರಣನಂತೂ ಅವಳು ಊರಿಗೆ ಹೋಗುತ್ತಾಳೆ ಎಂದಾಗಿನಿಂದ ಬೇಜಾರಿನಲ್ಲಿದ್ದನು. ದಿನವೂ ಮುಖವನ್ನಾದರೂ ನೋಡುತ್ತಿದ್ದವನು ಇಂದು ಊರಿಗೆ ಹೋಗುತ್ತಾಳೆ ಎಂದಾಗ ಸಹಿಸಲು ಆಗಲಿಲ್ಲ ಅವನಿಗೆ. ಅವಳು ಮಾತನಾಡಿಸಲಿಲ್ಲ ಎಂದರೂ ಅವಳನ್ನು ನೋಡಿ ಖುಷಿಪಡುತ್ತಿದ್ದನು. ಎಂದಿಗೂ ಅವಳ ಮೌನವನ್ನು ಸಹಿಸದವನು ಇಂದು ತಾನೇ ಮಾತಿಗೆಳೆಯುವ ಪ್ರಯತ್ನ ಮಾಡಿದನು. ವಾಪಸ್ ಊರಿಂದ ಯಾವಾಗ ಬರ್ತೀಯಾ ಎಂದರೆ ಗೊತ್ತಿಲ್ಲ ಎನ್ನುವುದಷ್ಟೇ ಅವಳ ಉತ್ತರವಾಗಿತ್ತು. ಅದನ್ನೇ ಸ್ವಲ್ಪ ನಗುತ್ತಾ ಹೇಳಬಹುದಲ್ಲ ಎಂದರೆ ಅವನನ್ನು ತಿನ್ನುವ ಹಾಗೆ ನೋಡಿದಳು. ನೀನು ಹಾಗೆ ನೋಡಿದ ತಕ್ಷಣ ನಾನೇನು ಭಯ ಪಡುವುದಿಲ್ಲ ಎಂದನು ನಗುತ್ತಾ. ಬಸ್ ಸ್ಟ್ಯಾಂಡಿಗೆ ನನ್ನನ್ನು ಇವತ್ತೇ ಕರ್ಕೊಂಡು ಹೋಗ್ತೀರಾ ಇಲ್ಲ ಇನ್ನೂ 2 ದಿನ ಬೇಕಾಗುತ್ತಾ ಎಂದು ಕೇಳಿದಳು. ಈ ಮಾತಿನಿಂದ ಕಿರಣನಿಗೆ ಏನೂ ಆಶ್ಚರ್ಯವಾಗಲಿಲ್ಲ. ಏಕೆಂದರೆ ಅವನು ಅವಳ ಜೊತೆ ಕಾಲ ಕಳೆಯುವ ಸಲುವಾಗಿ ಎತ್ತಿನ ಗಾಡಿ ಓಡಿಸಿದ ಹಾಗೆ ಕಾರನ್ನು ಓಡಿಸುತ್ತಿದ್ದನು. ಹೀಗೆ ಹೋದರೆ ನಮ್ಮ ಊರಿಗೆ ಹೋಗುವುದು ಕತ್ತಲಾಗುತ್ತದೆ, ಸ್ವಲ್ಪ ಬೇಗ ಹೋಗಿ ಎಂದಳು. ಅವಳ ಮಾತಿಗೆ ನಕ್ಕವನು ಕಾರಿನ ವೇಗವನ್ನು ಸ್ವಲ್ಪವೇ ಸ್ವಲ್ಪ ಹೆಚ್ಚು ಮಾಡಿ ಅಂತೂ ಬಸ್ ಸ್ಟ್ಯಾಂಡಿಗೆ ಕರೆದುಕೊಂಡು ಬಂದನು. ಅವಳ ಬ್ಯಾಗನ್ನು ಇವನೇ ಹಿಡಿದುಕೊಂಡು ಬಂದು ಬಸ್ಸಿನೊಳಗೆ ಕೂರಿಸಿ ಅಲ್ಲೇ ಇದ್ದ ಕಂಡಕ್ಟರ್ ಬಳಿ ಟಿಕೆಟ್ ಸಹ ತೆಗೆದು ಅವಳ ಕೈಗೆ ನೀಡಿದನು. ಏನೊಂದು ಮಾತನಾಡದೆ ಟಿಕೆಟ್ ತೆಗೆದುಕೊಂಡವಳು ಸುಮ್ಮನೆ ಕುಳಿತಳು. ಕಿರಣ ಬಸ್ಸಿನಿಂದ ಇಳಿಯುವುದನ್ನು ನೋಡಿದವಳು ಉಸಿರು ಹೊರದಬ್ಬಿ ಹಬ್ಬ ಹೋದ್ರು ಎಂದು ಕಿಟಕಿಯೆಡೆಗೆ ಮುಖ ಮಾಡಿ ಕುಳಿತಳು. ಅವಳು ಉಸಿರು ಹೊರದಬ್ಬಿದ ಎರಡೇ ನಿಮಿಷಕ್ಕೆ ಅವಳ ಪಕ್ಕ ಬಂದು ಕುಳಿತನು ಕಿರಣ. ಯಾರೋ ಕುಳಿತ ಹಾಗಾಗಿದ್ದಕ್ಕೆ ತಿರುಗಿ ನೋಡಿದವಳಿಗೆ ಪಕ್ಕದಲ್ಲಿ ಕುಳಿತಿದ್ದ ಕಿರಣನನ್ನು ನೋಡಿ ಎದೆ ಬಡಿತ ಜೋರಾಯಿತು. ಏನ್ ಮಾಡ್ತಿದ್ದೀರಾ ನೀವು? ಬಸ್ಸು ಇನ್ನೇನು ಹೊರಡಲಿದೆ, ನೀವು ಯಾಕೆ ಮತ್ತೆ ಬಂದ್ರಿ? ಬಸ್ ಹೊರಡುತ್ತೆ, ಇಳಿದು ಹೋಗಿ ಎಂದು ಗಾಬರಿಯಲ್ಲಿ ಹೇಳಿದಳು. ಯಾಕೆ ಅಂದರೆ ನಾನು ನಿನ್ನ ಜೊತೆ ಬರ್ತೀನಿ ಅದಕ್ಕೆ ಬಂದೆ. ನೀನೇ ಹೇಳು, ಒಂದು ವಾರ ನಿನ್ನನ್ನು ನಾನು ಹೇಗೆ ಬಿಟ್ಟಿರಲಿ? ಅದಕ್ಕೆ ಕೊನೆಯ ಕ್ಷಣದಲ್ಲಿ ಯೋಚನೆ ಮಾಡಿ ಬಂದುಬಿಟ್ಟೆ ಎಂದನು ನಗುತ್ತಾ. ನಿಮಗೇನು ತಲೆ ಕೆಟ್ಟಿದೆಯಾ? ಏನೇನೋ ಮಾತಾಡ್ತಿದ್ದೀರಲ್ಲ, ನೀವು ಹೇಗೆ ನನ್ನ ಜೊತೆ ಬರಲಾಗುತ್ತದೆ? ಸುಮ್ಮನೆ ಕೆಳಗೆ ಇಳಿಯಿರಿ ಎಂದು ಹೆದರುತ್ತಲೇ ಹೇಳಿದಳು. ಆಗಲೇ ಅವಳು ಬೆವರುತ್ತಿರುವುದನ್ನು ನೋಡಿದವನು ಮತ್ತೊಮ್ಮೆ ನಕ್ಕು ಭಯ ಆಯ್ತಾ? ನಾನೇನು ನಿನ್ನ ಜೊತೆ ಬರಲ್ಲ ಬಿಡು. ಈ ಬಸ್ ಹೊರಡಲು ಇನ್ನೂ 15 ನಿಮಿಷ ಟೈಮ್ ಇದೆಯಂತೆ. ಅಷ್ಟೊತ್ತು ಒಬ್ಬಳೇ ಇರ್ತೀಯ ಎಂದು ಕಂಪನಿ ಕೊಡಲು ಬಂದೆ ಎಂದನು. ನನಗೆ ಏನೂ ಬೇಕಾಗಿಲ್ಲ, ಮೊದಲು ನೀವು ಹೊರಡಿ ಎಂದಳು ಮುಖ ಊದಿಸಿ ಹೇಳಿದಳು. ಮುಖ ಯಾಕೆ ಕುಂಬಳಕಾಯಿ ಗಾತ್ರ ಮಾಡಿಕೊಂಡಿದ್ದೀಯಾ, ಸ್ವಲ್ಪ ನಗಬಾರ್ದಾ ಎಂದರೆ ನೋಡಿ ನಾನಿರುವುದೇ ಹೀಗೆ, ಮೊದಲು ನೀವು ಇಲ್ಲಿಂದ ಹೊರಡಿ ಎಂದಳು.
ಅವಳ ಮಾತಿಗೆ ಗಂಭೀರವಾದವನು ಚಿನ್ನು ತೊಡೆಯ ಮೇಲೆ ಇದ್ದ ಅವಳ ಕೈ ಮೇಲೆ ತನ್ನ ಕೈ ಇಟ್ಟವನು ಚಿನ್ನು, ನಾನು ಇನ್ನೂ ಚಿಕ್ಕ ಮಗು ಅಲ್ಲ. ನನಗೂ ನನ್ನದೇ ಆದ ಜವಾಬ್ದಾರಿಗಳಿವೆ. ನೀನು ಊರಿಂದ ಬಂದ ತಕ್ಷಣ ನನಗೆ ನಿನ್ನ ನಿರ್ಧಾರ ಬೇಕು. ಅದು ಪಾಸಿಟಿವ್ ಆಗಿರಬೇಕು. ಆದಷ್ಟು ಬೇಗ ಊರಿಂದ ಬಂದು ಬಿಡು. ನಿನ್ನನ್ನು ಹೆಚ್ಚಿಗೆ ದಿನ ನೋಡದೆ ಇರಲಾಗುವುದಿಲ್ಲ. ನೀನು ಕಾಲ್ ಮಾಡದಿದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ಮೆಸೇಜ್ಗೆ ರಿಪ್ಲೈ ಕೊಡು ಸಾಕು ಎಂದು ಹೇಳಿದವನು ಬಸ್ ಚಾಲುವಾಗುತ್ತಿದೆ ಎಂದು ತಿಳಿದಾಗ ಅವಳ ಕೈ ಬಿಟ್ಟು ಬರ್ತೀನಿ ಎಂದು ಹೇಳಿ ಮತ್ತೆ ಹೊರಗಡೆ ಕಿಟಕಿ ಬಳಿ ಬಂದು ಚಿನ್ನು ಜೋಪಾನ ಎಂದು ಹೇಳಿ ಬಸ್ ಹೊರಟರೂ ಬಾಯ್ ಮಾಡುತ್ತಾ ಅಲ್ಲೇ ನಿಂತಿದ್ದನು. ಮುಂದುವರಿಯುವುದು.